ಸುಡುವ ಬೆಂಕಿಯ ಎದುರು ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಇಂದು ಜಗತ್ತಿನ ದೇಶ ದೇಶಗಳಲ್ಲಿ ಸಾಮರಸ್ಯದ ಕೊರತೆ ಎದ್ದು ಕಾಣುತ್ತಿದೆ. ಧರ್ಮದ ಹೆಸರಲ್ಲೂ ರಾಜಕೀಯದ ದುರುದ್ದೇಶಗಳಿಗೂ ನಡೆ ಇಂದು ಜಗತ್ತಿನೆಲ್ಲೆಡೆ ನಡೆಯುತ್ತಿರುವ ಯುದ್ಧ ಮನುಷ್ಯನ ಸಂತತಿಯನ್ನು ಅವನತಿಯೆಡೆಗೆ ಕೊಂಡೊಯ್ಯುತ್ತಿದೆ. ಈ ಕುರಿತಾದ ನನ್ನ ಒಂದು ಪುಟ್ಟ ಕವನ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಸುಡುವ ಬೆಂಕಿಯ ಎದುರು. ಸುಡುವ ಬೆಂಕಿಯ ಎದುರು. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದು ಮಳೆಗಾಲದ ಮಳೆಯಲ್ಲ, ಅದು ಮಳೆಗಾಲದ ಮಳೆಯಲ್ಲ, ಊರಿಗೂರನ್ನ ದೇಶಕ್ಕೆ ದೇಶವನ್ನೇ ಸುಟ್ಟಿತ್ತು ಎಲ್ಲ. ಅದು ಮಳೆಗಾಲದ ಮಳೆಯಲ್ಲ, ಊರಿಗೆ ಊರನ್ನ ದೇಶಕ್ಕೆ ದೇಶವನ್ನೇ ಸುಟ್ಟಿತ್ತು ಎಲ್ಲ. ಬರೀ ಹೊಗೆಯನ್ನೇ ಉಸಿರಾಡುತ್ತಿದ್ದರು ಅಲ್ಲಿಯ ಜನ, ಬರೀ ಹೊಗೆಯನ್ನೇ ಉಸಿರಾಡುತ್ತಿದ್ದರು ಅಲ್ಲಿಯ ಜನ. ಮರುಭೂಮಿಯಂತೆ ಕಾದ ಕೆಂಡವಾಗಿತ್ತು ಅವರ ಮನ, ಮರುಭೂಮಿಯಂತೆ ಕಾದ ಕೆಂಡವಾಗಿತ್ತು ಅವರ ಮನ. ಐಶ್ವರ್ಯ ಸಿರಿ ಸಂಪತ್ತುಗಳಿಂದ ಮೆರೆದ ಭೂಮಿ ಅದು, ಐಶ್ವರ್ಯ ಸಿರಿ ಸಂಪತ್ತುಗಳಿಂದ ಮೆರೆದ ಭೂಮಿ ಅದು. ಯಾವುದಕ್ಕೂ ಕಡಿಮೆ ಇಲ್ಲದ ಸಾಧನೆ ಅವರು ಮಾಡಿಹರು. ಐಶ್ವರ್ಯ ಸಿರಿ ಸಂಪತ್ತುಗಳಿಂದ ಮೆರೆದ ಭೂಮಿ ಅದು, ಯಾವುದಕ್ಕೂ ಕಡಿಮೆ ಇಲ್ಲದ ಸಾಧನೆ ಅವರು ಮಾಡಿಹರು. ಆದರೇನು ಮದ ಮೋಹ ಮತ್ಸರಗಳು ಯಾರನ್ನು ಬಿಟ್ಟಾವೆ, ಆದರೇನು ಮದ ಮೋಹ ಮತ್ಸರಗಳು ಯಾರನ್ನು ಬಿಟ್ಟಾವೆ. ಇದು ನೆತ್ತಿಗೇರಿದರೆ ದೇಶಕ್ಕೆ ದೇಶವೇ ಕೆಟ್ಟಾವೆ. ಆದರೇನು ಮದ ಮೋಹ ಮತ್ಸರಗಳು ಯಾರನ್ನು ಬಿಟ್ಟಾವೆ, ಇದು ನೆತ್ತಿಗೇರಿದರೆ ದೇಶಕ್ಕೆ ದೇಶವೇ ಕೆಟ್ಟಾವೆ. ಎಲ್ ಎಲ್ಲರೊಳಗೊಂದೇ ಮನುಷ್ಯ ಧರ್ಮ ಎಂಬುದನ್ನು ಮರೆತವರು, ಎಲ್ಲರೊಳಗೊಂದೇ ಮನುಷ್ಯ ಧರ್ಮ ಎಂಬುದ ಇವರು ಮರೆತವರು. ಧರ್ಮದ ಹೆಸರಲ್ಲಿ ಹೊಡೆದಾಡುತ್ತಿಹರು, ಧರ್ಮದ ಹೆಸರಲ್ಲಿ ಹೊಡೆದಾಡುತ್ತಿಹರು. ಎಲ್ಲ ಧರ್ಮಗಳು ಹೇಳುತ್ತಿವೆ ಶಾಂತಿಯ ತತ್ವವನೇ, ಎಲ್ಲ ಧರ್ಮಗಳು ಹೇಳುತ್ತಿವೆ ಶಾಂತಿಯ ತತ್ವವನೇ. ಆದರೆ ಮನುಜ ದೇವರನ್ನು ಒಡೆದು ಬಾಳುತ್ತಿಹನು, ತುಳಿದಿಹನು ಕ್ರಾಂತಿಯ ಹಾದಿಯನೇ. ಆದರೆ ಮನುಜ ದೇವರನ್ನು ಒಡೆದು ಬಾಳುತ್ತಿಹನು, ತುಳಿದಿಹನು ಕ್ರಾಂತಿಯ ಹಾದಿಯನೇ. ಮನುಜ ಮನುಜರು ಕಿತ್ತಾಡಿದರೆ ಬರೀ ರಕ್ತ ಮಾಂಸಗಳ ಮುದ್ದೆಗಳೇ ಎಲ್ಲರಲ್ಲೂ ನೋಡಿದರೆ. ಮನುಜ ಮನುಜರು ಕಿತ್ತಾಡಿದರೆ ಬರೀ ಮಾಂಸ ಮುದ್ದೆಗಳೇ ಎಲ್ಲರಲ್ಲೂ ನೋಡಿದರೆ. ಈ ರಕ್ತ ಮಾಂಸದ ಮಾರಣ ಹೋಮಕ್ಕಾಗಿ ಈ ಯುದ್ಧ, ಈ ರಕ್ತ ಮಾಂಸಗಳ ಮಾರಣ ಹೋಮಕ್ಕಾಗಿ ಈ ಯುದ್ಧ. ಯಾವ ಧರ್ಮವೂ ಬೆಂಬಲಿಸುವುದಿಲ್ಲ, ಇದು ಶಾಂತಿಯ ವಿರುದ್ಧ. ಈ ರಕ್ತ ಮಾಂಸದ ಮಾರಣ ಹೋಮಕ್ಕಾಗಿ ಈ ಯುದ್ಧ, ಯಾವ ಧರ್ಮವೂ ಬೆಂಬಲಿಸುವುದಿಲ್ಲ, ಇದು ಶಾಂತಿಯ ವಿರುದ್ಧ. ದೇಶದ ಸಿರಿ ಸಂಪತ್ತುಗಳ ಸರ್ವನಾಶ, ದೇಶದ ಸಿರಿ ಸಂಪತ್ತುಗಳ ಸರ್ವನಾಶ. ಏನು ಮಾಡದ ಬಡವನು ತೆರಬೇಕು ಇದಕ್ಕೆ ಶ್ವಾಸ. ದೇಶದ ಸಿರಿ ಸಂಪತ್ತುಗಳ ಸರ್ವನಾಶ, ಏನು ಮಾಡದ ಬಡ ನಾಗರಿಕನು ತೆರಬೇಕೆ ಇದಕ್ಕೆ ಶ್ವಾಸ.
ಅಸ್ತ್ರ ಅಣ್ವಸ್ತ್ರಗಳು ಮಿಸೈಲ್ಗಳು ಜಲಂತರ್ಗಾಮಿ ನೌಕಾಪಡೆಗಳು. ಅಸ್ತ್ರ ಅಣ್ವಸ್ತ್ರಗಳು ಮಿಸೈಲ್ಗಳು ಜಲಂತರ್ಗಾಮಿ ನೌಕಾಪಡೆಗಳು. ಬರೀ ಬೆಂಕಿ ಉಗುಳಿದರೆ ಸಾಕು ಆಕಾಶ ತುಂಬಿದ ಕಟ್ಟಡಗಳು ಧರೆಗುರುಳಲು. ಅಸ್ತ್ರ ಅಣ್ವಸ್ತ್ರಗಳು ಮಿಸೈಲ್ಗಳು ಜಲಂತರ್ಗಾಮಿ ನೌಕಾಪಡೆಗಳು. ಬರೀ ಬೆಂಕಿ ಉಗುಳಿದರೆ ಸಾಕು ಆಕಾಶ ಚುಂಬಿತ ಕಟ್ಟಡಗಳು ಧರೆಗುರುಳಲು. ಕಷ್ಟಪಟ್ಟು ಗಳಿಸಿದ ಆಸ್ತಿ ದೇಶದ ಸಂಪತ್ತಾದರೆ, ಕಷ್ಟಪಟ್ಟು ಗಳಿಸಿದ ಆಸ್ತಿ ದೇಶದ ಸಂಪತ್ತಾದರೆ, ದುಡುಕಿ ತೀರ್ಮಾನ ತೆಗೆದುಕೊಂಡು ದೇಶವ ಹಾಳುಗೆಡವಿದರೆ. ಕಷ್ಟಪಟ್ಟು ಗಳಿಸಿದ ಆಸ್ತಿ ದೇಶದ ಸಂಪತ್ತಾದರೆ, ದುಡುಕಿ ತೀರ್ಮಾನ ತೆಗೆದುಕೊಂಡು ದೇಶವ ಹಾಳುಗೆಡವಿದರೆ. ಯುದ್ಧ ಮಾಡಿ ಉದ್ಧಾರವಾದ ದೇಶ ಯಾವುದೂ ಇಲ್ಲ. ಯುದ್ಧ ಮಾಡಿ ಉದ್ಧಾರವಾದ ದೇಶ ಯಾವುದೂ ಇಲ್ಲ. ಯುದ್ಧದಿಂದ ಆದ ಹಾನಿ ತುಂಬಲು ಎಷ್ಟೋ ವರ್ಷಗಳೇ ಬೇಕಲ್ಲ. ಯುದ್ಧ ಮಾಡಿ ಉದ್ಧಾರವಾದ ದೇಶ ಯಾವುದೂ ಇಲ್ಲ. ಯುದ್ಧದಿಂದ ಆದ ಹಾನಿ ತುಂಬಲು ಎಷ್ಟೋ ವರ್ಷಗಳೇ ಬೇಕಲ್ಲ. ಬರೀ ಹಾವು ಮುಂಗೂಸಿಯಂತೆ ಕಿತ್ತಾಡಿದರೆ, ಬರೀ ಹಾವು ಮುಂಗೂಸಿಯಂತೆ ಕಿತ್ತಾಡಿದರೆ, ಯಾವುದೇ ದೇಶದ ಮೇಲೆ ಅಧಿಪತ್ಯ ಸಾಧಿಸಲೆಂದೇ ಯುದ್ಧ ಮಾಡಿದರೆ, ಬರೀ ಹಾವು ಮುಂಗೂಸಿಯಂತೆ ಕಿತ್ತಾಡಿದರೆ, ಯಾವುದೇ ದೇಶದ ಮೇಲೆ ಅಧಿಪತ್ಯ ಸಾಧಿಸಲೆಂದೇ ಯುದ್ಧ ಮಾಡಿದರೆ, ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಾಗಿರುವುದು ಆ ಕ್ಷಣಗಳು ಸುಮ್ಮನೆ ಮೆರೆದಾಡಿದರೆ, ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಾಗಿರುವುದು ಆ ಕ್ಷಣಗಳು ಸುಮ್ಮನೆ ಮೆರೆದಾಡಿದರೆ, ಯುದ್ಧದಿಂದ ಆದ ನಷ್ಟವನ್ನು ಭರಿಸುವುದು ಆ ದೇಶದ ಜನರೇ ತಲೆಗೆ ಎಂಬುದು ಮರೆಯುವಂತಿಲ್ಲ. ಯುದ್ಧದಿಂದ ಆದ ನಷ್ಟ ಭರಿಸುವುದು ಆ ದೇಶದ ಜನರ ತಲೆಗೆ ಎಂಬುದು ಮರೆಯುವಂತಿಲ್ಲ. ಶ್ರೀಕೃಷ್ಣ ಪರಮಾತ್ಮ ದಶರಾಷ್ಟ್ರನಲ್ಲಿ ಯುದ್ಧ ಸಂಧಾನಕ್ಕೆ ಹೋದ ತೆರದಲ್ಲಿ, ಶ್ರೀಕೃಷ್ಣ ಸಂಧಾನ ದಶರಾಷ್ಟ್ರನಲ್ಲಿ ಯುದ್ಧ ಸಂಧಾನಕ್ಕೆ ಹೋದ ತೆರದಿ, ಶ್ರೀರಾಮ ಅಂಗದ ಆಂಜನೇಯರ ಕಳಿಸಿದ ರಾವಣನ ಸಭೆಗೆ ಶಾಂತಿದೂತರಾಗಿ, ಶ್ರೀರಾಮಚಂದ್ರ ಪ್ರಭು ಅಂಗದ ಆಂಜನೇಯರ ಕಳಿಸಿದ ರಾವಣನ ಸಭೆಗೆ ಶಾಂತಿದೂತರಾಗಿ. ಕುವೆಂಪುರವರ ವಿಶ್ವ ಮಾನವ ತತ್ವ ಇಂದಿಗೆ ಪ್ರಸ್ತುತ. ಕುವೆಂಪುರವರ ವಿಶ್ವ ಮಾನವ ತತ್ವ ಇಂದಿಗೆ ಪ್ರಸ್ತುತ. ನಾವೆಲ್ಲರೂ ಒಂದೇ, ವರ್ಣಗಳು ಬೇರೆ ಎಂದು ಅರಿತರೆ ಯಾವ ಯುದ್ಧಗಳೂ ನಡೆಯುವುದಿಲ್ಲ. ನಾವೆಲ್ಲರೂ ಒಂದೇ, ವರ್ಣಗಳು ಬೇರೆ ಎಂದು ಅರಿತರೆ ಯಾವ ಯುದ್ಧವೂ ನಡೆಯುವುದಿಲ್ಲ. ಎಲ್ಲ ದೇಶಗಳಲ್ಲಿ ತಾ ಮೇಲೆ ತಾ, ತಾ ಮೇಲೆ ತಾ ಮೇಲೆಂಬ ಪೈಪೋಟಿ, ಎಲ್ಲ ದೇಶಗಳ ಮಧ್ಯೆ ತಾ ಮೇಲೆ ನೀ ಮೇಲೆಂಬ ಪೈಪೋಟಿ ಶುರುವಾದ ಶುರುವಾದಾಗ ಇರದು ದೌರ್ಜನ್ಯ ಕ್ರೌರ್ಯಗಳಿಗೆ ಹತೋಟಿ. ಎಲ್ಲ ದೇಶಗಳ ಮಧ್ಯೆ ತಾ ಮೇಲೆ ನೀ ಮೇಲೆಂಬ ಪೈಪೋಟಿ ಶುರುವಾದಾಗ ಇರದು ದೌರ್ಜನ್ಯ ಕಾರ್ಯಗಳಿಗೆ ಹತೋಟಿ. ಬುದ್ಧ ಹುಟ್ಟಿದ ಈ ಭೂಮಿಯಲ್ಲಿ ಮನುಜ ಹಿಂಸೆಯನ್ನು ಇನ್ನೂ ಗೆಲ್ಲಲಿಲ್ಲ. ಬುದ್ಧ ಹುಟ್ಟಿದ ಈ ಭೂಮಿಯಲ್ಲಿ ಮನುಜ ಹಿಂಸೆಯನ್ನು ಇನ್ನೂ ಗೆಲ್ಲಲಿಲ್ಲ. ಮದ್ದು ಗುಂಡುಗಳ ಸಪ್ಪಳಕ್ಕೆ ಭೂಮಿತಾಯಿ ಅದುರಿ ಹೋಗಿ ಹೇಳು. ಮದ್ದು ಗುಂಡುಗಳ ಸಪ್ಪಳಕ್ಕೆ ಭೂತಾಯಿ ಅದುರಿ ಹೋಗಿ ಹೇಳು. ಸುಡುವ ಬೆಂಕಿಯ ಎದುರು ಯಾವನು ಬಡವ, ಯಾವನು ಶ್ರೀಮಂತ. ಮದ್ದು ಗುಂಡುಗಳ ಸಪ್ಪಳಕ್ಕೆ ಭೂತಾಯಿ ಅದುರಿ ಹೋಗಿ ಹೇಳು. ಸುಡುವ ಬೆಂಕಿಯ ಎದುರು ಯಾವನು ಬಡವ, ಯಾವನು ಶ್ರೀಮಂತ. ಎಲ್ಲಿ ನೋಡಿದರಲ್ಲಿ ಸುಟ್ಟ ಬೂದಿ ಮೂಳೆಗಳು, ಹಾಳು ಗೆಡವಿದ ನಗರ.
ಎಲ್ಲಿ ನೋಡಿದರಲ್ಲಿ ಸುಟ್ಟ ಬೂದಿ ಮೂಳೆಗಳು ಹಾಳು ಗಡುವಿದ ನಗರ. ನಡೆಯದಿರಲಿ ಎಂದು ಬಯಸೋಣ ಮೂರನೇ ಮಹಾಯುದ್ಧ. ಎಲ್ಲಿ ನೋಡಿದರಲ್ಲಿ ಸುಟ್ಟ ಬೂದಿ ಮೂಳೆಗಳು ಹಾಳುಗಡುವಿದ ನಗರ. ನಡೆ ನಡೆಯದಿರಲಿ ಎಂದು ಬಯಸೋಣ ಮೂರನೇ ಮಹಾಯುದ್ಧ. ಇದು ಮನುಜರೇ ಮಾಡುವ ಮನುಜ ಸಂತತಿಯ ಮಾರಣದ ಮಾರಣ ಹೋಮ ಅಶ್ವಮೇಧ. ನಡೆಯದಿರಲಿ ಎಂದು ಬಯಸೋಣ ಮೂರನೇ ಮಹಾಯುದ್ಧ. ಇದು ಮನುಜರೇ ಮಾಡುವ ಮನುಜನ ಸಂತತಿಯ ಮಾರಣ ಅಶ್ವಮೇಧ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.